ಸ್ವಾಗತ ನಾನು ಮಳೆಯಿಂದ ಜಿಲ್ಲೆಯ ರೈತರ ಬಿತ್ತನೆಯ ಗಾತಿ ಹಿಂದಾಗಿದೆ ಎನ್ನುವ ಆತಂಕದಲ್ಲಿದ್ದಾರೆ ಕೊಪ್ಪಳದ ಯಲಬುರ್ಗ ಕುಕುನೂರು ಭಾಗದಲ್ಲಿ ಬಿಸಿಲ ಧಗೆ ಭೂಮಿ ತಂಪೇರದ ವರುಣರಾಯ ಉತ್ತಮ ಮಳೆಗೆ ರೈತರು ಹದಗೊಳಿಸಿದ ಭೂಮಿ ಮಳೆಗೆ ತಂಪಾಗಿ ರೈತರು ಒಂದು ಕಡೆ ಪುಲ್ಕು ಆಗಿದ್ದಾರೆ ಇನ್ನೊಂದು ಕಡೆ ಅಣ್ಣ ಹಾಕುವ ರೋಹಿಣಿ ಮಳೆ ನಿಲ್ಲದ ಕಾರಣ ಬಿತ್ತನೆ ತತ್ತಿನೇ ಕಳೆದುಕೊಳ್ಳುತ್ತಿವೆ ಎನ್ನುವ ಆತಂಕದಲ್ಲಿದ್ದಾರೆ ಜಿಲ್ಲೆಯ ರೈತರು ಈ ವರ್ಷ ಒಳೆಯ ಸಮಯಕ್ಕೆ ಮಳೆ ಸುರಿದ ಹಿನ್ನೆಲೆಯಲ್ಲಿ ಜಿಲ್ಲೆಯ ರೈತರು ಸಾಲ ಸೂಲ ಮಾಡಿ ಬಿತ್ತನೆ ಬೀಜ ರಸಗೊಬ್ಬರವನ್ನ ಮನೆಯಲ್ಲಿ ತಂದಿಟ್ಟು ಮಳೆಯ ರಾಯನ ಸಲುವಾಗಿ ದಿನ ಕಳೆಯುತ್ತಾ ಕುಳಿತಿದ್ದಾರೆ ರೈತರು ಹೌದು ರೈತರಿಗೆ ಒಂದೆರಡು ದಿನ ಮಳೆ ವರೂಪ ಕೊಟ್ಟರೆ ಜಿಲ್ಲೆಯ ರೈತರು ಮುಂಗಾರು ಬಿತ್ತನೆ ಕಾರ್ಯ ಜೋರಾಗಿ ಪ್ರಾರಂಭಿಸುತ್ತಾರೆ ಭೂಮಿ ಬಿತ್ತನೆಗೆ ಹದ ಬಂದ ಸಮಯದಲ್ಲಿ ಎಲ್ಲಿಂದಾದರೂ ಮತ್ತೆ ಮಳೆ ರಾಯ ದಿನ ಬೆಳದೆ ಸುರಿದು ಸುರಿದು ರೈತರನ್ನ ಇನ್ನಷ್ಟು ಸಂಕಷ್ಟಕ್ಕೆ ದೂಡಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರಿವರು ಹೇಳಿದರು ರೈತರು ಮುಂಗಾರು ಬಿತ್ತನೆ ರೋಹಿಣಿ ಮಳೆ ತತ್ತಿಗೆ ಬಿತ್ತನೆ ಮಾಡಿದರೆ ಮುಂದೊಂದು ದಿನ ರೈತರು ಬಿತ್ತನೆ ಮಾಡಿದ ಬೆಳೆಗಳು ಒಳ್ಳೆಯ ಇಳುವರಿ ಬರುತ್ತದೆ ಮುಂಗಾರು ಮಳೆ ತತ್ತಿಯನ್ನು ಕಳೆದು ಹೋದ ಮೇಲೆ ಬಿತ್ತನೆ ಮಾಡಿದರೆ ಮುಂದೊಂದು ದಿನ ಬೆಳೆಗಳಿಗೆ ರೋಗದ ಬಾಧೆಯಿಂದ ಬೆಳೆಗಳು ಇಳುವರಿ ಬರುವುದಿಲ್ಲ ರೈತರು ಬೆಳೆ ಹಾಳಾಗುವ ಸಾಧ್ಯತೆ ಇದೆ ಎನ್ನುತ್ತಾರೆ ಹಿಂದಿನ ಹಿರಿಯರು ವರದಿ ಅಂದಪ್ಪ ಕೋಳೂರ್ ಕೊಪ್ಪಳ ನೋಡ್ರಿ ಸರ ಈ ವರ್ಷ ಮಳೆ ಆಗೈತಿ ಮಳೆ ಚಲುವ ಬಿಟ್ಟಿಲ್ಲ ಒಳ್ಳೆ ಸಮಯಕ್ಕೆ ಮಳೆ ಆಗೈತಿ ಒಳ್ಳೆ ಸಮಯಕ್ಕೆ ಮಳೆ ಆದ್ರ ಈಗ ಸದ್ಯಕ್ಕ ಹೊರಪ್ ಕೊಡ್ಬೇಕು ಈಗ ಬೀಜ ಗೊಬ್ಬರ ಸಾಲ ಮಾಡಿ ಬೀಜ ತಂದಿಟ್ಕೊಂಡು ಗೊಬ್ಬರ ತಂದಿಟ್ಕಂಡು ರುಣಿ ಮಳೆ ಆಗಲ್ಲ ಈಗ ಒಂದು ನಾಲ್ಕು ದಿನ ಒಂದ್ ವಾರ ಬಂತು ಈಗ ಇದೇ ರೀತಿ ಮಳೆ ಇಟ್ಕೊಂಡ್ರೆ ಕಟ್ಟಿ ಹಿಂದಾಕವು ಶೀಘ್ರದಲ್ಲಿ ವರ್ಪಾ ಅತಂದ್ರೆ ನಾವು ಬಿಟ್ಟು ಹರ್ಗದು ಬಿತ್ತದ್ ಮಾಡ್ಕೆ ಬೇಕಾದ್ರೆ ಕಟ್ಟಿ ಪೂರ್ಣ ಹಿಂದಕ್ಕವು ಈಗ ಶೀಘ್ರದಲ್ಲಿ ಮಳೆ ಕಮ್ಮಿ ಸ್ವಲ್ಪ ದಿಜಿಟಿಟಿ ಮಳೆ ಹಟ್ಕಂತ ಹಟ್ಕೊಂಡ್ ಕಮ್ಮಿ ಆತಂದ್ರ ಹದ ಬರ್ತವು ಬಿತ್ಕೊಂತೀವಿ ಮುಂದ ತಿ ಹಿಂದಕ್ಕವನ್ನ ಕಾರಣಕ್ಕ ಎಲ್ಲ ರೈತರು ಈಗ ಬಹಳ ಕಷ್ಟದಲ್ಲಿ ಇದರಲ್ಲಿ ಇದ್ರಲ್ಲಿ ಇದಂದ್ರೆ ಅನುಕೂಲ ಆಕತೆ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡವ್ರು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡ್ವಿ